ಇಸ್ರಾಯೇಲ್ಯರ ದೇವರಾದ ಯೆಹೋವನಿಗೆ ಯುಗಯುಗಾಂತರಗಳವರೆಗೂ ಕೊಂಡಾಟವಾಗಲಿ. ಆಮೇನ್, ಆಮೇನ್. ಶನಿವಾರ 1ನೇ ಮಾರ್ಚ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೋವೇಲ 2ನೇ ಅಧ್ಯಾಯದ 26ನೇ ವಚನ. ನೀವು ಹೊಟ್ಟೆ ತುಂಬ ಊಟ ಮಾಡಿ ತೃಪ್ತಿಗೊಂಡು ನಿಮಗಾಗಿ ಅದ್ಭುತ ಕಾರ್ಯಗಳನ್ನು ಮಾಡಿದ ನಿಮ್ಮ ದೇವರಾದ ಯೆಹೋವನ ನಾಮವನ್ನು ಕೊಂಡಾಡುವಿರಿ. ನನ್ನ ಜನರು ಎಂದಿಗೂ ಆಶಾಭಂಗ ಪಡರು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ತನ್ನ ಮಕ್ಕಳನ್ನು ತನ್ನ ಕರುಣಾನುಸಾರವಾಗಿ ಪುನಃಸ್ಥಾಪಿಸುವಂತವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೇರೆ ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಯೆಹೋವನನ್ನು ಕೊಂಡಾಡಿರಿ. ಕರ್ತನಲ್ಲಿ ಪ್ರಿಯರೇ, ದೇವರು ತನ್ನ ಪ್ರವಾದಿಯಾದಂಥ ಯೋವೇಲನ ಮುಖಾಂತರವಾಗಿ ದೇವ ಜನರು ಆದುಕೊಂಡಂಥ ಮಾರ್ಗ, ಮಾಡಿದಂಥ ಕಾರ್ಯದ ನಿಮಿತ್ತವಾಗಿ ಸಂಪೂರ್ಣವಾಗಿ ತಾವು ಬೆಳೆದಂಥದ್ದೆಲ್ಲವೂ ಕೂಡ ನಾಶವಾಗುವಂಥದ್ದನ್ನು ತಿಳಿಸುವಂಥವನಾಗಿದ್ದಾನೆ. ಮಿಡತೆಗಳ ನಿಮಿತ್ತವಾಗಿ ನಾಶವಾಗುವಂಥ ಪರಿಸ್ಥಿತಿ, ಪದೇ ಪದೇ ನಾಶವಾಗಿ ಸಂಪೂರ್ಣ ನಾಶವಾಗುವಂಥದ್ದನ್ನು ಹೇಳುತ್ತಾ ಇಸ್ರಾಯೇಲ್ ಜನಾಂಗದವರು ಕೋಪಕ್ಕೆ ಒಳಗಾಗಿದ್ದಾರೆ. ಅವರು ದೇವರ ಕಡೆಗೆ ಹಿಂತಿರುಗಿ ಬರಬೇಕೆಂಬುದಾಗಿ ದೇವರು ಆಹ್ವಾನಿಸುತ್ತಾನೆ, ಕೇಳಿಕೊಳ್ಳುತ್ತಾ ಇದ್ದಾನೆ. ಕರ್ತನ ದಿನದಲ್ಲಿ ತನ್ನ ಆತ್ಮನನ್ನು ಕರ್ತನು ಸುರಿಸುತ್ತಾನೆಂಬುದಾಗಿ ತಿಳಿಸುವಂತವನಾಗಿ ತನ್ನ ಜನರ ಮೇಲೆ ಕರುಣೆ ಇಟ್ಟಂತ ದೇವರು ಅವರನ್ನು ನಾಶನದ ಪರಿಸ್ಥಿತಿಯಿಂದ ಸಮೃದ್ಧಿಯ ಪರಿಸ್ಥಿತಿಗೆ ನಡೆಸುವಂತವನಾಗಿದ್ದಾನೆ. ಈ ವಚನದಲ್ಲಿ ನಾವು ತಿಳ್ಕೊಳ್ಳುವಂಥದ್ದೇನೆಂದರೆ, ಯಾವ ರೀತಿಯಲ್ಲಿ ಸರ್ವನಾಶವಾಗಿತ್ತೋ ಅವೆಲ್ಲ ಪರಿಸ್ಥಿತಿಯನ್ನು ದೇವರು ಬದಲಾಯಿಸುವಂತವನಾಗಿ ಅವರಿಗೆ ನಿರೀಕ್ಷೆ ಕೊಡುವಂಥದ್ದು ಮಾತ್ರವಲ್ಲದೆ ಅವರಿಗೆ ಆಹಾರವನ್ನು ತಿಂದು ಅವರು ತೃಪ್ತರಾಗುವಂತೆ ಮಾಡುವಂಥ ದೇವರು ಅವರು ದೇವರ ಅದ್ಭುತಗಳನ್ನು ನೆನೆಸಿಕೊಂಡು ಕೊಂಡಾಡುವಂತೆಯೂ ಮತ್ತು ತಿರುಗಿ ಅವರು ಎಂದಿಗೂ ಆಶಾಭಂಗ ಪಡುವುದಿಲ್ಲ ಎಂಬಂಥ ವಾಗ್ದಾನವನ್ನು ದೇವರು ಮಾಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾಶವಾದಂಥದ್ದನ್ನು ಸಂಪೂರ್ಣವಾಗಿ ಬದಲಾಯಿಸಿ ಸಮೃದ್ಧಿಗೆ ದೇವರು ನಡೆಸ ಶಕ್ತನು, ನಡೆಸುವಂಥವನು, ಅದೇ ರೀತಿಯಾದಂಥ ಮಾತುಗಳಿಂದ ವಾಗ್ದಾನ ಮಾಡುವಂಥವನಾಗಿದ್ದಾನೆ. ನಾವುಗಳು ದೇವರ ಕಡೆಗೆ ನೋಡುವಾಗ ದೇವರಲ್ಲಿ ನಾವು ನಮ್ಮ ಎಲ್ಲ ಪಾಪಗಳನ್ನು ಒಪ್ಪಿಸಿ ಪಶ್ಚಾತ್ತಾಪ ಪಡುವಾಗ ದೇವರ ಕಾರ್ಯ ಅದ್ಭುತವಾಗಿ ನಮ್ಮನ್ನು, ನಮ್ಮ ಪರಿಸ್ಥಿತಿಯನ್ನು ಬದಲಾಯಿಸುವಂಥದ್ದಾಗಿದೆ. ದೇವರ ಹಸ್ತ ನಮ್ಮ ಮೇಲಿರುವುದಾದರೆ ಎಲ್ಲ ರೀತಿಯಲ್ಲೂ ಆಶೀರ್ವಾದ. ಇಲ್ಲಿ ನಾವು ನೋಡುತ್ತೇವೆ, ಸಮೃದ್ಧಿಯಿಂದ ತಿಂದು ತೃಪ್ತರಾಗಿ ದೇವರಿಗೆ ಸ್ತೋತ್ರ ಹೇಳುವಂಥದ್ದು. ಜೀವನದ ಪ್ರತಿ ಹೆಜ್ಜೆಯಲ್ಲೂ ದೇವರು ನಮ್ಮ ಕಾಪಾಡಿ ನಡೆಸಿದ್ದಾನೆ. ಕಳೆದು ಹೋದಂಥದ್ದು, ಹಾಳಾದಂಥವುಗಳು, ನಾಶವಾದಂಥವುಗಳನ್ನು, ಆ ಪರಿಸ್ಥಿತಿಯನ್ನು ಬದಲಾಯಿಸಿ ಸಮೃದ್ಧಿಯನ್ನು ಕೊಡಲಿಕ್ಕಿದ್ದಾನೆ. ಈ ತಿಂಗಳ ಪ್ರಾರಂಭದಲ್ಲಿ ದೇವರಲ್ಲಿ ನಾವು ಮೊರೆ ಹೊಕ್ಕಿ ಹೊಸದಾದಂಥದ್ದು, ಅದ್ಭುತವಾದಂಥದ್ದು, ಆಶೀರ್ವಾದದಾಯಕವಾಗಿರುವಂಥ, ಸಮೃದ್ಧಿಯಾಗಿರುವಂಥ ದೇವರು ನಮಗೆ ಅನುಗ್ರಹಿಸಿಕೊಡಲೆಂಬುದಾಗಿ ಬೇಡಿಕೊಳ್ಳೋಣ. ಕರ್ತನೇ, ದಯಮಯ ಸ್ವಾಮಿ, ಕೊಡುವಂಥವನು ನೀನು, ನಂಬಿದ್ದೇವೆ, ಸ್ವೀಕರಿಸುತ್ತೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.